ಹಾಯ್ ಹಲೋ ಫ್ರೆಂಡ್ಸ್, ನಾನು ಇಲ್ಲಿ ಆಂಧ್ರ ಶೈಲಿಯ ರುಚಿಕರವಾದ ಟೊಮೊಟೊ ಪಚಡಿ ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳ್ಕೊಡ್ತೇನೆ. ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ಒಣಗಿಸಿ ಇಟ್ಟಿದ್ದೀನಿ, ಬಟ್ಟೆಯಿಂದ ಇದು ಒರೆಸಿ ಇಟ್ಟಿದ್ದೀನಿ. ಇದು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಲ್ಲಿ ಆಯಿಲು ಹೆಚ್ಚಿಗೆ ಬೇಕಾಗ್ತದೆ, ಯಾಕಂದರೆ ಇದು ಟೊಮೊಟೊ ಪಚಡಿ ಇದು ಕೆಡೋದಿಲ್ಲ ಹದಿನೈದು ದಿನಗಟ್ಟಲೆ, ಅದರಿಂದ ನಾನು ಆಯಿಲ್ ಇಷ್ಟು ತೊಗೊಂಡಿದ್ದೀನಿ. ಅಂದರೆ ಅಷ್ಟು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಇದು ಕರಿಬೇವು ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು, ಉದ್ದಿನಬೇಳೆ ಒಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಇದು ಲಿಂಬೆ ಗಾತ್ರ ಸೈಜ್ ಅಂತ ನಾನು ಒಂದು ಹುಣಸೆಹಣ್ಣನ್ನು ಲಿಂಬೆ ಗಾತ್ರ ಸೈಜಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಕಡಲೆಬೇಳೆ ಒಂದು ಟೇಬಲ್ ಸ್ಪೂನ್, ಮತ್ತು ಬೆಳ್ಳುಳ್ಳಿ ಒಂದು ಮೂರು ಎಸಳನ್ನ ಸುಲಿದಿಟ್ಕೊಂಡಿದ್ದೀನಿ. ಇದು ಮತ್ತು ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಮತ್ತು ಇದು ಸಾಸಿವೆ ಒಂದು ಸಲ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಖಾರ ಪುಡಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನು, ಮತ್ತು ಅರಿಶಿನ ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಮೆಂತೆ ನಾನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮೊದಲು ನಾವು ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ನಾನು ಅದರಲ್ಲಿ ಟೊಮೊಟೊ ಕಟ್ ಮಾಡಿರೋ ಟೊಮೊಟೊನ ಎಲ್ಲ ಹಾಕಿದ್ದೀನಿ. ಹಾಕಿದ ನಂತರ ನಾವು ಇದಕ್ಕೆ ಆಯಿಲ್ ಹಾಕ್ಕೋಬೇಕಾಗುತ್ತೆ. ಆಯಿಲ್ ಹಾಕಿ ಇದನ್ನು ನಾವು ಸ್ಲೋ ಜೊತೆಗೆ ನಾವು ತೊಗೊಂಡಿರೋಂಥ ಅರಿಶಿನ ಪುಡಿ ಹಾಕ್ತೀನಿ. ಹಾಕಿ ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾನು ಬಾಯ್ಲ್ ಮಾಡ್ಕೋತೀನಿ. ಇದು ಫುಲ್ಲು ಬಾಯ್ಲಾಗಿ ಎಣ್ಣೆ ಅಂಶ ಹೊರಗೆ ಬರಬೇಕು. ಈಗ ಇದು ಮುಚ್ಚಳಕ ತೆಗೆದು ಸ್ವಲ್ಪ ತಿರುಗಿಸೋಣ. ನೋಡಿ ಹೇಗೆ ನೀರು ಬಿಟ್ಕೊಳ್ತಿದೆ ಅಂದರೆ ಟೊಮೊಟೊದಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇರುತ್ತೆ, ಹಾಗಾಗಿ ನಾವು ಎಣ್ಣೆ ಹಾಕಿದ್ದೀವಲ್ಲ ಅದರಲ್ಲಿ ಫುಲ್ ಇದು ಸ್ಮ್ಯಾಶ್ ಆಗಿ ಸ್ಮೂತ್ ಆಗಬೇಕು, ಚಟ್ನಿ ಥರ ಆಗಬೇಕು. ನಾವು ಇದಕ್ಕೆ ಲಿಂಬೆ ಗಾತ್ರದ ಸೈಜಷ್ಟು ಉಪ್ಪಿನ ಇದು ಹುಣಸೆಹಣ್ಣನ್ನ ಹಾಕ್ತಿದ್ದೀನಿ. ಇದು ಕೂಡ ಜೊತೆಗೆ ಬೆರಿಬೇಕಿದು ಸ್ಮ್ಯಾಶ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಮತ್ತೆ ಮುಚ್ಚಳ ಹಾಕಿ ಸ್ಲೋ ಫ್ಲೇಮಲ್ಲಿ ಇಡುವ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಸ್ಮ್ಯಾಶ್ ಆಗ್ತಿದೆ ಅಂತ. ನಾವಿದರಲ್ಲಿ ಈಗ ತೆಗೆದಿಟ್ಕೊಂಡಿರೋಂಥ ಖಾರ ಪುಡಿನ ಹಾಕ್ತೀನಿ. ಇದನ್ನು ಕಲಿಸ್ಕೊಳ್ಳಿ ನೀಟಾಗಿ. ಇನ್ನೂ ಇದು ಸ್ಮೂತ್ ಆಗಬೇಕು. ಇನ್ನೂ ನೀರೆಲ್ಲ ಬಿಟ್ಕೊಂಡಿದೆ, ನೀರೆಲ್ಲ ಫುಲ್ ಗಟ್ಟಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಬಾಯ್ಲ್ ಮಾಡ್ಬೇಕು ನಾವು. ಆನಂತರ ನಾನೊಂದು ಬಾಣಲೆ ತೊಗೊಂಡಿದ್ದೀನಿ, ಅದನ್ನು ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಇಟ್ಟಿದ್ದೀನಿ. ಇದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಆದಮೇಲೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದು ಇಡ್ಲಿ ದೋಸೆ ಜೊತೆಗೆ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ನಾವು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ಒಳ್ಳೆಯ ಟೇಸ್ಟಿಯಾದಂತಹ ಇದು ರುಚಿಕರವಾದಂತಹ ಇದು ಟೊಮೊಟೊ ಪಚಡಿ ಅಂತಲೇ ಹೇಳ್ಬೋದು. ಇದನ್ನು ಉಪ್ಪಿನಕಾಯಿನಾದರೂ ಅನ್ಕೋಬೋದು, ಚಟ್ನಿನಾದರೂ ಅಂತ ನಾವು ಕರ್ಕೋಬೋದು. ಈಗ ಇದು ಬಿಸಿ ಆಗಿದೆ ಬಾಣಲೆ. ಈಗ ನಾನು ತೆಗೆದಿಟ್ಕೊಂಡಿರೋಂಥ ಮೆಂತೆನ ಸ್ವಲ್ಪ ಬಾಯ್ಲ್ ಮಾಡ್ಕೋತೇನೆ. ಅಂದರೆ ಸುಡಬೇಕು ಸ್ವಲ್ಪ ಲೈಟಾಗಿ. ನಾವು ಹಂಗೆ ಹಾಕಿದರೆ ಇದು ಮಿಕ್ಸಿ ಆಗೋದಿಲ್ಲ ಅಂತೇಳಿ ಸ್ವಲ್ಪ ಬಿಸಿ ಮಾಡಿಕೊಂಡು ನಾವು ಅದರೊಳಗೆ ಹಾಕಬೇಕು.
ಇದು ಬಿಸಿ ಆಗಿರೋಂಥ ನಾವು ಮೆಂತೆಯನ್ನು ನಾವು ಅದೇ ಬಾಯ್ಲ್ ಆಗ್ತಿರೋ ಚಟ್ನಿಗೆ ಹಾಕಿಬಿಡೋಣ. ನೋಡಿ ಹೇಗೆ ಸ್ಮ್ಯಾಶ್ ಆಗ್ತಿದೆ ಅಂತ. ಹಾಗೆ ಮತ್ತೆ ಉಪ್ಪು ಸಹ ನಾವು ಸೇರಿಸ್ಕೊಳ್ಳೋಣ. ನಾನು ಇಲ್ಲೊಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೋತೀನಿ. ಆಮೇಲೆ ಕಡಿಮೆ ಆದರೆ ನೋಡಿ ರುಚಿ ನೋಡಿ ಹಾಕ್ಕೋಬೋದು. ಒಂದೇ ಸರಿ ಜಾಸ್ತಿ ಹಾಕ್ಕೊಂಡ್ರೆ ಗೊತ್ತಾಗೋದಿಲ್ಲ ಟೇಸ್ಟ್, ಯಾಕಂದರೆ ನಾವು ಹುಣಸೆಹಣ್ಣು ಟೊಮೊಟೊನು ಹಾಕಿರ್ತೀವಿ. ಹಾಗಾಗಿ ನಾವು ಲಾಸ್ಟಿಗೆ ಮಿಕ್ಸಿ ಮಾಡುವಾಗ ಮಾಡಿದ ಮೇಲೆ ನೋಡ್ಕೊಳ್ಳೋಣ ಟೇಸ್ಟು. ಈಗ ನಾವು ಇದನ್ನು ಮತ್ತೆ ಮುಚ್ಚಳಕ ಮುಚ್ಚಿ ಮತ್ತೆ ಬಾಯ್ಲ್ ಮಾಡ್ಕೋಬೇಕು. ನಾವೀಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ ಹೀಗಾಗಿದೆ. ಇದು ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು ಇದನ್ನು. ಈಗ ಇನ್ನೊಂದು ಕಡೆ ನಾನು ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಒಂದು ಬಾಣಲೆ ಇಡ್ತೀನಿ. ಬಾಣಲಿಗೆ ಆಯಿಲ್ ಹಾಕಿ ನಂತರ ಇದಕ್ಕೆ ಸಾಸಿವೆ ಸಾಸಿವೆ ಹಾಕಿ ಆಮೇಲೆ ನಾನಿದು ಎಣ್ಣೆ ಬಿಸಿ ಆದಮೇಲೆ ಕರಿಬೇವು ಹಾಕಬೇಕು. ಇದು ಮಿಕ್ಸಿ ಆದಮೇಲೆ ಈ ಕರೆದಿರುವಂತಹ ಆ ಬಾಣಲೆಯಲ್ಲಿ ಕರೆದಿರುವಂಥ ಎಲ್ಲ ಪದಾರ್ಥಗಳನ್ನ ಅದನ್ನು ಸೇರಿಸಿದ್ರೆ ಮುಗೀತು ಚಟ್ನಿ. ಅದಕ್ಕೆ ಕರಿಬೇವು ಹಾಕೊಳ್ಳೋಣ. ಇದಕ್ಕೆ ನಾವು ಬೆಳ್ಳುಳ್ಳಿ ಹಾಕೋತೀನಿ. ಆಮೇಲೆ ಬೆಳ್ಳುಳ್ಳಿ ಆದ ನಂತರ ಅದು ಬೆಳ್ಳುಳ್ಳಿ ಹಾಕಿ ಜೀರಿಗೆ ಮತ್ತು ನಾವು ತಗೊಂಡಿರೋಂಥ ಎಲ್ಲ ಪದಾರ್ಥಗಳನ್ನ ಇದನ್ನು ಹಾಕಬೇಕಾಗುತ್ತೆ. ಇದಕ್ಕೆ ಸ್ವಲ್ಪನೂ ನೀರು ಟಚ್ ಮಾಡಬಾರ್ದು ಫ್ರೆಂಡ್ಸ್, ಯಾಕಂದರೆ ನೀರು ಏನಾದ್ರು ಟಚ್ ಮಾಡಿದರೆ ಕೆಟ್ಟೋಗ್ಬಿಡುತ್ತೆ, ಇದು ಭಾಳ ದಿನ ಬರಲ್ಲ. ಉದ್ದಿನಬೇಳೆ ಮತ್ತು ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ ನಾನು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಓಕೆ, ಇದು ಒಗ್ಗರಣೆ ಆದಮೇಲೆ ನಾವು ಮಿಕ್ಸಿ ಮಾಡಿರೋಂಥ ಪದಾರ್ಥನ ಸೇರಿಸಿದರೆ ಮುಗೀತು. ನೋಡಿ ಫ್ರೆಂಡ್ಸ್, ಈಗ ಈ ಒಗ್ಗರಣೆ ಬಿಸಿಯಾಗಿ ಈಗ ರೆಡಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರುವಂಥ ಟೊಮೊಟೊ ಪಚ್ಚಡಿಯನ್ನು ಇದ್ರಲ್ಲಿ ಹಾಕ್ತೀನಿ. ಈಗ ಇದನ್ನು ಕಲಿಸ್ಬೇಕು. ಎಷ್ಟು ಗಮ್ ಅಂತ ಸ್ಮೆಲ್ ಬರ್ತಿದೆ ನೋಡಿ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ.
ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಹಾಗೆ ಒಣಗಿರೋ ಅಂಥ ಒಂದು ಡಬ್ಬಿಯಲ್ಲಿ ನಾವು ಇದನ್ನು ನೀಟಾಗಿ ಬಾಟ್ಲಿ ಒಣಗಿಸ್ಕೊಂಡು ಹಾಕ್ಕೋಬೇಕು. ನೀರು ಟಚ್ ಮಾಡಬಾರ್ದು ಫ್ರೆಂಡ್ಸ್ ಈ ಪಚಡಿಗೆ, ಯಾಕಂದರೆ ಕೆಟ್ಟೋಗ್ಬಿಡುತ್ತೆ. ಈಗ ಆಂಧ್ರ ಶೈಲಿಯ ಟೊಮೊಟೊ ಪಚಡಿ ರೆಡಿಯಾಗಿದೆ. ಇದು ಸವಿಯಲು ಸಿದ್ಧವಾಗಿದೆ ಫ್ರೆಂಡ್ಸ್. ಇದನ್ನು ನಾವು ಇಡ್ಲಿ ಜೊತೆ ಹಾಗೂ ಮತ್ತು ದೋಸೆ, ಅನ್ನ, ರೈಸ್, ಚಪಾತಿ ಎಲ್ಲ ಜೊತೆನೂ ಇದನ್ನು ತಿನ್ಬೋದು. ಅದ್ರ ಜೊತೆಗೆ ತುಪ್ಪ ಸ್ವಲ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಇದನ್ನು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ thank you, ಧನ್ಯವಾದಗಳು.